ನೀವೇನ್ ಮಾಡ್ತೀರಲ್ಲ ಏನಿದೆ ಇದ್ರಲ್ಲಿ ಈಗ ಮಾಡಿದ್ರೆ ಈಗ ಆಟೋ ಬೇಕಾ ಕೆಳಗಡೆ ಬಿದ್ದಾದ್ಮೇಲೆ ಕೆಳಗಡೆ ಬಿದ್ದಾದ್ಮೇಲೆ ನಿಮ್ಗೆ ರ್ಯಾಪಿಡ್ ಇಂದ ಆಟೋ ಬೇಕು ನಿಮ್ಗೆ ಇಲ್ಲ ಅಂದ್ರೆ ರ್ಯಾಪಿಡ್ನೇ ಬೇಕು ನಿಮ್ಗೆ ಟೂ ವೀಲರು ಏನಿದೆ ಇದ್ರಲ್ಲಿ ಈಗ ಆಟೋ ಬೇಕಾ ಕೆಲಗಡೆ ಇಲ್ಲಿ ಬೆಂಗಳೂರಲ್ಲಿ ಹೆಂಗಾಗ್ಬಿಡಿದೆ ಅಂತಂದ್ರೆ ಬೆಂಗಳೂರಲ್ಲಿ ಬಾಡಿಗೆ ಹೊಡೆಯೋದು ಬರೀ ಆಟೋ ಡ್ರೈವರ್ಸು ಅವ್ರ ಕೈಗೆ ಇಡೀ ಸರ್ಕಾರ ವ್ಯವಸ್ಥೆಯನ್ನು ಕೊಟ್ಟೋ ರೀತಿಯಲ್ಲಿ ಈ ಆಟೋ ಡ್ರೈವರ್ಸು ರ್ಯಾಪಿಡೋ ರಾಪಿಡೋಲ್ಲಿ ಹೋಗ್ಬೇಕಾರೆ ಬಿದ್ದು ಹೋಗಿದ್ದಾರೆ ಆಯ್ತಪ್ಪ ನನ್ನ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಬಿದ್ದು ಹೋದ್ರೆ ಅದನ್ನ ಕೇಳಕ್ಕೆ ಅದನ್ನ ಅವ್ರು ಚಾಯ್ಸ್ ಮಾಡಿದರೆ ಟೂ ವೀಲರ್ ಹೋಗ್ಬೇಕು ಅಂತ ಅವ್ರಿಗೆ ಬಿ ಏನು ಮೀಟ್ರ್ ಹಾಕ್ದಿರ ನಿಮ್ಗೆ ಹಣ ಕೊಡಕ್ಕೆ ಲೂಟಿ ಮಾಡ್ರ ಹಣ ಯಾರತ್ರ ಇಲ್ಲ ಹಾಗಾಗಿ ರ್ಯಾಪಿಡ್ ಅವರು ಮೀಟ್ರ್ ತಕ್ಕಂಗೆ ಕರ್ಕೊಂಡು ಹೋಗ್ತಾರೆ ಹಂಗಾಗಿ ಅವ್ರ ಜೊತೆ ಹೋಗ್ತಾರೆ ಇವರುಗಳು ಒಂದು ಹೆಣ್ಣು ಮಗಳನ್ನ ಲೈವ್ ಅಲ್ಲಿ ವಿಡಿಯೋ ಮಾಡಿದ ಮೇಲೆ ಕೇಸ್ ಹಾಕ್ಬೇಕಲ್ವಾ ನೋಡಿ ಕರ್ನಾ ಬೆಂಗಳೂರಲ್ಲಿ ಹೆಂಗ ಹೊಡಿದೆ ಅಂತಂದ್ರೆ ಬಾಡಿಗೆ ಹೊಡೆಯೋದು ಬಾಡಿಗೆ ಡಿಸೈಡ್ ಮಾಡೋದು ಅಥವಾ ಬಾಡಿಗೆ ನಾವು ರಾಪಿಡ್ ಅಲ್ಲಿ ಹೋಗ್ಬೇಕಾ ಆಟೋದಲ್ಲಿ ಹೋಗ್ಬೇಕಾ ಕ್ಯಾಬಲ್ ಹೋಗ್ಬೇಕಾ ಡಿಸೈಡ್ ಮಾಡೋನು ಆಟೋ ಡ್ರೈವರ್ಗಳು ಆಟೋ ಸಂಘಗಳು ಆಟೋದಲ್ಲಿ ಅಲ್ರಿ ಕೆಲಗಡೆ ಆಟೋದಲ್ಲಿ ಯಾವತ್ತು ಆಕ್ಸಿಡೆಂಟ್ ಆಗಿಲ್ಲ ನೂರ ನೂರ ಆಟೋ ತೋರಿಸ್ತೀನಿ ಆಕ್ಸಿಡೆಂಟ್ ಆಗಿರೋ ಈಗ ಆಟೋ ಬೇಕು ಕೆಳಗಡೆ ಬಿದ್ದಾದ್ಮೇಲೆ ಕೆಲಗಡೆ ಬಿದ್ದ ಆಟೋ ಬೇಕು ನಿಮ್ಗೆ ಇಲ್ಲ ಅಂದ್ರೆ ಅಂದ್ರೆ ಇವನ್ ಪ್ರಕಾರ ಈ ವಿಡಿಯೋ ಮಾಡ್ತಾರೋ ಆಟೋ ಡ್ರೈವರ್ ಪ್ರಕಾರ ಯಾರೋ ರಾಪಿಡ್ ಅಲ್ಲಿ ಹೋಗಬಾರ್ದು ಆ ಈತ ಏನೋ ಫ್ರೀಯಾಗಿ ಹೋಗೋ ರೀತಿ ಅಂದ್ರೆ ಏನೋ ನಮ್ಮನ್ನು ಕೊಂಡ್ ಕರ್ಕೊಂಡು ಹೋಗೋ ರೀತಿ ವಿಡಿಯೋ ಮಾಡಿ ಆಗ್ತಾ ಇದ್ದಾನೆ ಆಟೋದವರು ಮೀಟರ್ ಹಾಕಿ ಯೂನಿಫಾರ್ಮ್ ಹಾಕಿ ಆ ಮೀಟರ್ ದುಡ್ಡನ್ನ ತಗೊಂಡಂಗಿದ್ರೆ ರಾಪಿಡೋದಲ್ಲಿ ಹೋಗೋಂತ ಗತಿ ಯಾಕೆ ಕರ್ನಾಟಕದಲ್ಲಿ ಜನರಿಗೆ ಬೆಂಗ್ಳೂರಲ್ಲಿ ಎಸ್ಪೆಷಲಿ ಬೆಂಗಳೂರು ಒಂದ್ ರೀತಿ ಲೂಟಿ ಕೇಂದ್ರ ಆಗ್ಬಿಟ್ಟಿದೆ ಕರ್ನಾಟಕ ಹೈಕೋರ್ಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡಿ ಏನಕ್ಕೆ ಈ ರಾಪಿಡೋ ಟೂ ವೀಲರ್ಗೆ ಅಂತಂದ್ರೆ ಇದುವರೆಗೂ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರ್ ಇದುವರೆಗೂ ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡಕ್ಕೆ ಸಿದ್ದರಾಮಯ್ಯ ಸರ್ಕಾರ ಹೋಗ್ತಾ ಇಲ್ಲ ನಮಗೆ ನಾನು ಏನಕ್ಕೆ ಏನ ಇರ್ಲಿ ಆಟೋ ಡ್ರೈವರ್ ಯಾರು ವಿಡಿಯೋ ಮಾಡ್ತಾ ಇದೆಯಲ್ಲ ನಿನ್ಗೇನ್ ಆಗ್ಬೇಕಾಗೈತೆ ನೀನ್ ಯಾರಪ್ಪ ನೀನ್ ಒಬ್ಬ ಆಟೋ ಡ್ರೈವರ್ ಅವ್ರು ಕೆಳಗಡೆ ಬಿದ್ದರೆ ಎತ್ತಬೇಕೇ ಹೊರ್ತು ಓಹೋ ಅಂದ್ರೆ ಕೆಳಗಡೆ ಬಿದ್ದಾಗ ಆಟೋ ಬೇಕು ಏನು ಇನ್ ಆಟೋ ಇಲ್ಲ ಅಂದ್ರೆ ಕ್ಯಾಬ್ ಮಾಡ್ಕೊಂಡು ಹೋಗ್ತಾರೆ ಯಾಕೆ ಇಷ್ಟೊಂದು ಏನು ಏನು ಬೆಂಗಳೂರು ಏನು ಆಟೋ ಅವ್ರಿಗೆ ಏನೋ ನಾವು ಕೊಂಡು ಬಿಟ್ಟು ಯಾರು ಎಷ್ಟು ಜನ ಮೀಟರ್ ಹಾಕ್ತೀರಾ ನೀವು ಇದು ನಾನು ತುಂಬಾ ಚೇಜ್ ಮಾಡಿ ಸುಮ್ನೆ ಇದೀನಿ ಇನ್ನ ಒಂದು ಮೂರವರೆ ನಾಲ್ಕು ಸಾವಿರ ಆಟೋಗಳನ್ನೇ ಸೀಸ್ ಮಾಡಿರೋದು ಅನಧಿಕೃತ ಆಟೋಗಳು ಸಾವಿರಾರು ಇದೆ ಯೂನಿಫಾರ್ಮ್ ಹಾಕಲ್ಲ ನೀವು ಆ ಅಲ್ಲಿ ಕೆಳಗಡೆ ಬಿದ್ರೆ ಈಗ ಆಟೋ ಬೇಕು ಏನು ಏನು ಆಟೋ ಏನು ಚಿನ್ನದ ಏನ್ ಫ್ರೀ ಆಗಿ ಕರ್ಕೊಂಡು ಹೋಗ್ತೀರಾ ಹೋಗ್ಲಿ ಮೀಟರ್ ಹಾಕ್ತೀರಾ ಎಂತದಿಲ್ಲ ನೀವು ಅಲ್ಲ ಯಾವ ಮಟ್ಟಕ್ಕೆ ನೋಡಿ ಹ ಯಾವ ಮಟ್ಟಕ್ಕೆ ನೋಡಿ ಇವ್ರೆಲ್ಲ ಆಟೋದವರು ಹೇಫ್ಟಿ ಸೇ ಸೇ ಸೇಫ್ಟಿ ಇಲ್ಲ ಅಂತಂದ್ರೆ ಏನ್ ಆಟೋದಲ್ಲಿ ಸೇಫ್ಟಿ ಇದ್ಯಾ ಏನಪ್ಪ ರಾಜ್ಕುಮಾರ ವಿಡಿಯೋ ಮಾಡ್ತಾರೆ ರಾಜ್ಕುಮಾರ ಏನ್ ಆಟೋದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸುರಕ್ಷಿತನ ಯಾವ ಆಟೋನು ಆಕ್ಸಿಡೆಂಟ್ ಆಗಲ್ವಾ ಯಾವ ಆಕ್ಸಿಡೆಂಟು ಕೆಳಗಡೆ ಬೀಳ್ಸಲ್ಲ ಎಷ್ಟು ಸಾವಿರ ಆಟೋ ಬೇಕು ಆಕ್ಸಿಡೆಂಟ್ ಆಗಿರೋವು ಆ ರಾಪಿಡ್ ಅದ್ರಲ್ಲಿ ಹೋಗ್ಬೇಕಾದ್ರೆ ಕೆಳಗಡೆ ಬಿದ್ರೆ ಅದನ್ನ ವೀಡಿಯೋ ಮಾಡಾಕ್ತಾವ್ ಏನಕ್ಕೆ ಅಂತಂದ್ರೆ ಓ ರಾಪಿಡಾ ಬೇಡ ನೀವು ಲೂಟಿ ಮಾಡ್ಬೇಕು ಅಲ್ರು ನೀವುಗಳು ಕರೆಕ್ಟ್ ಆಗಿ ಮೀಟರ್ ಹಾಕಿದ್ದಿದ್ರೆ ಮೀಟರ್ ಹಾಕಿ ಯೂನಿಫಾರ್ಮ್ ಹಾಕಿ ಪರ್ಮಿಟ್ ತಗೊಂಡು ಲೈಸೆನ್ಸ್ ತಗೊಂಡು ಓಡ್ಸಂಗಿದ್ದಿದ್ರೆ ಈ ರಾಪಿಡ್ ಹಾಕ್ಬೇಕಾಗಿತ್ತು ಹ ನಿಮ್ಮಗಳಿಗೆ ಮೀಟರ್ ಹಾಕಲ್ಲ ಯೂನಿಫಾರ್ಮ್ ಹಾಕಂಗಿಲ್ಲ ನೀವು ಆಮೇಲೆ ಹತ್ತು ಕನ್ನಡದಲ್ಲಿ ಮಾತಾಡ್ಬೇಕು ಅದನ್ನ ಹಿಡ್ಕೊಂಡು ಜಗಳ ಮಾಡಿ ವಸೂಲಿ ಮಾಡ್ಬೇಕು ಮತ್ತೆ ಶುರು ಮಾಡ್ಬೇಕಾ ನಾವ್ ಆಟೋ ಆಟೋ ಹಿಂದೆ ಏನ ರಾಜ್ಕುಮಾರ ಆ ಹೆಣ್ಮಗಳ್ ವಿಡಿಯೋ ಮಾಡಿದ್ಯಲ್ಲ ಪರ್ಮಿಷನ್ ಇದೆಯಾ ಹೆಣ್ಮಗಳದು ನೀನ್ ಸಾಧ್ಯವಾದ್ರೆ ಎತ್ತಬೇಕು ವಿಡಿಯೋ ಮಾಡಕ್ಕೆ ನಿಂಗೆ ಪರ್ಮಿಷನ್ ಇದೇನಿಯಾ ಬೇರೆ ಯಾರೋ ಹೆಣ್ಮಗಳನ್ನ ವಿಡಿಯೋದಲ್ಲಿ ತೋರ್ಸಕ್ಕೆ ನಿಂಗೆ ಪರ್ಮಿಷನ್ ಇದೆಯಾ ವಾಟ್ ನಾನ್ ಸೆನ್ಸ್ ಇಸ್ ದಿಸ್ ನೀನ್ ಎತ್ತಿಲ್ಲ ಅಂದ್ರೆ ಟ್ರಾಫಿಕ್ ಆನ್ ಇದಾನೆ ಸಂಬಳ ಕೊಡ್ತೀವಿ ಟ್ರಾಫಿಕ್ ಆನ್ಗೆ ಟ್ರಾಫಿಕ್ ಪೊಲೀಸ್ ಅಲ್ಲಿ ಇರೋನ ಬರ್ತಾರೆ ಎತ್ತಾರೆ ನೀನು ಎತ್ತುಬಿಟ್ಟು ಏನು ಲಗಾಚಾರ ಇಲ್ಲಿ ಮಾಡಿದ್ರೆ ಈಗ ಆಟೋಬೇಕಾ ಕೆಳಗಡೆ ಆಟೋ ಏನು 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 ಅಕ್ಕೆ ನೀನು ಆಟೋದಿಂದ ಕೆಳಗಡೆ ಬೀಳೋದೇ ಇಲ್ಲ ಏನು ಅಂಗರ ಆರಿಸಿಕೊಳ್ಳೋದು ಆಟಾ ಅಂಗರ ಯಾವ ಆಟೋನ ಆಕ್ಸಿಡೆಂಟ್ ಆಗಿಲ್ವಲ್ಲ ಏನು ಏನು ಮಾತಾಡ್ತಾರೆ ಈ ಅಬ್ಬಾ ಬಾ ಏನೋ ಬಾ ಬಾ ಏನು ಬೆಂಗಳೂರನ್ನ ಬರ್ಕೊಂಡು ಬಿಡಿದಿರನ್ರಾ ಹಾ ವಾಟ್ ಈಸ್ ದಿಸ್ ಅರೇನ್ಸ್ಮೆಂಟ್ ನೀನ್ ಕೈಲಾದ್ರೆ ಎತ್ತು ಇಲ್ಲ ಅದು ಮುಕೊಂಡು ಇರ್ಬೇಕು ಇದು ವಾಟ್ ನಾನ್ ಸೆನ್ಸ್ ಇಸ್ ದಿಸ್ ಹಂಗಾರೆ ನೀನು ಆಟೋ ಆಟೋಗಳು ಯಾವತ್ತು ಆಕ್ಸಿಡೆಂಟ್ ಆಗಲ್ಲ ಆಕ್ಸಿಡೆಂಟ್ ಫ್ರೀನ ಆಟೋ ಮೀಟರ್ ಹಾಕ್ತೀರಾ ನಿಮ್ಮ ಅಲ್ಲ ನಾನು ಹೋರಾಟ ಮಾಡಿದ್ಮೇಲೆ ನೀವು ಮೀಟರ್ ಹಾಕ್ತಾ ಇರೋದು ಯೂನಿಫಾರ್ಮ್ ಹಾಕ್ತಾ ಇರೋದು ಅದಕ್ ಮುಂಚೆ ನಿಮ್ಮ ನಿಮ್ಮ ಔತಾರ್ಯ ನಿಮ್ಮ ನಿಮ್ಮ ನಡೆ ಹೆಂಗಿತ್ತು ಅಂದ್ರೆ ಇಡೀ ಕರ್ನಾಟಕ ಇಡೀ ಬೆಂಗಳೂರು ಗೊತ್ತಿದೆ ಹಾ ಆಫ್ಟರ್ ಇಲ್ಲ ಏನು ರಾಪಿಡ್ ಇಲ್ಲ ಅಂತಂದ್ರೆ ಫ್ರೀಯ ಕರ್ಕೊಂಡು ಹೋಗ್ತೀಯಾ ಆಟದಲ್ಲಿ ಏನು ಮಾಡ್ತೀರಲ್ಲ ಏನಿದೆ ಇದರಲ್ಲಿ ಈಗ ಏನು ಏನೈತೆ ಏನು ಫ್ರೀಯ ಕರ್ಕೊಂಡು ಹೋಗ್ತೀಯಾ ನೀನು ಆಟೋದಲ್ಲಿ ಮೀಟರ್ ಅತ್ತೆ ಹೋಗ್ಲಿ ಮೀಟರ್ ಕೂಡ ಹಾಕಲ್ಲ ನೀವೂ ನಾನ್ ಸೆನ್ಸ್ ಯಾವಾಗ ನೋಡಿದ್ರೋ ರಾಪಿಡ್ ಅವ್ರದ್ದು ಆ ವಿಡಿಯೋ ಮಾಡ್ಕೊಂಡು ಜೀವನ ಮಾಡ ಅಂತರು ನೀವು ಲೆ ಹೆಂಗೆ ರೋಡ್ ಟ್ಯಾಕ್ಸ್ ಕಟ್ತಿದೀರಾ ಅವರು ರೋಡ್ ಟ್ಯಾಕ್ಸ್ ಕಟ್ತಾರೆ ಕೇಂದ್ರ ಸರ್ಕಾರ ರಾಪಿಡೋ ಓಡಿಸ್ಕೆ ಪರ್ಮಿಷನ್ ಕೊಟ್ಟಿದೆ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ರಾಪಿಡೋಗೆ ಕಂಡೀಷನ್ಸ್ ಮಾಡಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಮಾಡಿ ಅಂತ ಆದೇಶ ಮಾಡಿದೆ ನೀವ್ಯಾರು ಕುಡಿಯೋ ನೀರಲ್ಲಿ ಅಲಾಡ್ಸಕ್ ಬರೋದು ನೀವೇನಕ್ಕ ಕುಡಿಯೋ ನೀರಲ್ಲಿ ಅಲ್ಲಾ ಬರೋದು ಒಬ್ರು ಕೂಡ ಮೀಟರ್ ಹಾಕಲ್ಲ ನೀವು ಹ ಯೂನಿಫಾರ್ಮ್ ಹಾಕಲ್ಲ ಮೀಟರ್ ಕೊಟ್ರೆ ತಗೊಳ್ಳಲ್ಲ ಅಂತದ್ರಲ್ಲಿ ಇಲ್ಲಿ ಏನು ಆಟದಲ್ಲಿ ಏನು ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿನಾಪಿಡ್ ಸೇಫ್ಟಿ ಇಲ್ಲ ಆಟೋ ಆಕ್ಸಿಡೆಂಟ್ ಆಗಿಲ್ವಾ ಯಾವ ನೈತಿಕತೆ ಇದೆ ನಿಮ್ಗೆಲ್ಲ ಯೂನಿಫಾರ್ಮ್ ಹಾಕಲ್ಲ ಪರ್ಮಿಟ್ ಇಲ್ಲ ಬ್ಯಾಡ್ಸ್ ಇಲ್ಲ ಇನ್ಶೂರೆನ್ಸ್ ಇಲ್ಲ ದೌರ್ಜನ್ಯ ಆಟೋ ಓಡಿಸೋ ನೆಪದಲ್ಲಿ ನಿಮ್ಗಳು ದೌರ್ಜನ್ಯ ಮತ್ತೆ ಶುರು ಮಾಡ್ಬೇಕಾ ಧರ್ಮಸ್ಥಳದಲ್ಲಿ ಬಿಸಿ ಇದ್ದೀನಿ ಇಲ್ಲ ಅಂದ್ರೆ ಹಿಂದೆ ಬಿದ್ರೆ ಬೆಂಗಳೂರಲ್ಲಿ ಅನಧಿಕೃತ ಆಟಗಳೆಲ್ಲ ಒ ಜಪ್ತಿ ಮಾಡ್ಕೊಂಡೋಗ್ರಿಗೂ ಬಿಡಲ್ಲ ನಿಮ್ಮನ್ನ ಏನ್ ಡ್ರಾ ಮಾಡ್ತೀರಾ ನೀವು ಏನ್ ರೌಡಿಮ್ಮ ಈ ಹೆಣ್ಮಗಳದ್ದು ವಿಡಿಯೋ ಮಾಡ್ತಾ ಇದ್ದಾನೆ ಒಬ್ಬ ಆಕೆ ಪರ್ಮಿಷನ್ ಇಲ್ದಿರ ಕೆಳಗಡೆ ಬಿದ್ದಾಗ ವಿಡಿಯೋ ಮಾಡಕ್ಕೆ ಇವನ್ ಏನು ಅಧಿಕಾರ ಇದೆ ಈ ಆಟೋ ಡ್ರೈವರ್ಗೆ ಏನು ಅಧಿಕಾರ ಇದೆ ಆ ಹೆಣ್ಮಗಳನ್ನ ವಿಡಿಯೋ ಮುಖಾಂತರ ಎಕ್ಸ್ಪೋಸ್ ಮಾಡ್ತಾನೆ ಇವನು ವಾಟ್ ನಾನ್ ಸೆನ್ಸ್ ಈಸ್ ದಿಸ್ ಏನ್ ಬೆಂಗಳೂರು ಏನು ಆಟೋದವ್ರಿಗೆ ಟ್ರಾ ಟ್ರಾಫಿಕ್ ಪೊಲೀಸ್ ಕೆಲಸ ಈಗ ಯಾಕೆ ಮಾಡ್ತಾ ಟ್ರಾಫಿಕ್ ಕೆಲಸ ಇದ್ ಮಾಡಿಡ್ ಬಿದ್ದಾರಂತೆ ಆಟೋದಲ್ಲಿ ಆಟೋದಲ್ಲಿ ಯಾರು ಬಿದ್ದೇ ಇಲ್ವಾ ಆಟೋದಲ್ಲಿ ಯಾರು ಆಕ್ಸಿಡೆಂಟ್ ಆಗೇ ಇಲ್ವಾ ಆಟೋದಲ್ಲಿ ಮೀಟರ್ ಆಗ್ತೀಯಾ ಆಟೋಗೆ ಪರ್ಮಿಟ್ ಇದ್ಯಾ ಆಟೋಗೆ ಇನ್ಶೂರೆನ್ಸ್ ಇದ್ಯಾ ಫಿಟ್ನೆಸ್ ಸರ್ಟಿಫಿಕೇಟ್ ಇದೆಯಾ ಏನು ಇಲ್ಲ ಗ್ರೀನ್ ಕಲರ್ ಟಾರ್ಪಲ್ಲು ಏನು ನೀನು ಏನು ಏನು ಏನ್ ನಿನ್ ಮೇಲೆ ಪರಮಾತ್ಮ ಕೆಳಗಡೆ ತಕ್ಷಣ ಹಾರ್ಕೊಂಡು ಬಂದು ಅವ್ರನ್ನ ಬಚಾವ್ ಮಾಡ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದಾನೆ ಯಾವ ನೈತಿಕತೆ ಇದೆ ನಿನಗೆ ಯಾವ ನೈತಿಕತೆ ಇದೆ ನಿನಗೆ ಏನು ಬೆಂಗಳೂರ್ನೇನು ಬರ್ದಿಟ್ಕೊಂಡ್ಬಿಟ್ಟಿದ್ದೀರಾ ನೀವು ಏನ ಧರ್ಮಸ್ಥಳ ಐತೆ ಅಂತ ಸುಮ್ನೆ ಇದ್ದೀನಿ ಇಲ್ಲ ಅಂದ್ರೆ ಬೆಂಗಳೂರಲ್ಲಿ ಒಂದು ಅನಧಿಕೃತ ಆಟೋ ಬಿಡಕ್ ಬಿಡ್ತಾ ಇರ್ಲಿಲ್ಲ ನೋಡಿ ಸಾರ್ವಜನಿಕರ ಯಾವ ರೀತಿ ಅರೇಂಜ್ಮೆಂಟ್ ಪೋಲಿ ಇವ್ರುದು ಆಟೋ ಓರ್ದು ನೀವು ಮಾಡ್ತೀರಲ್ಲ ಏನಿದೆ ಇದರಲ್ಲಿ ಈಗ ಆ ಏನಿದೆ ಏ ಏನಿದೆ ಓ ಕರನೋ ಬಿಡ್ತಾನೆ ಅವನು ನಿಂತರೆ ಮೀಟರ್ ಹಾಕ್ತಿರ ವಸೂಲಿ ಹಾಕಲ್ಲ ಅವನು ನೀವೆಲ್ಲ ಮೀಟರ್ ಹಾಕಿ ಇದ್ರೆ ರಾಪಿಡ್ ಆಗಬೇಕಾಗಿತ್ತು ರಾಮಲಿಂಗ ರೆಡ್ಡಿ ಇंना ಮನಸ್ ಮಾಡಿಲ್ಲ ಸಿದ್ಧರಾಮಯ್ಯನ ಸರ್ಕಾರ ಮನ್ಸ್ ಮಾಡಿಲ್ಲ ಈ ರಾಪಿಡ್ ಆಗೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡಕ ತಡೆ ಹಿಡಿದು ನೀವೇ ಅಂತ ನಮ್ಗೆ ಗೊತ್ತಿದೆ ನಿಮ್ಮ ಲೂಟಿಗೆ ಬೆಂಗಳೂರಲ್ಲಿರೋ ಜನಗಳನ್ನ ಆಹಾರ ಮಾಡ್ಕೊಂಡಿದ್ದೀರಾ ನಾನ್ ಸೆನ್ಸ್ ನೋಡಿ ಹ ಏನೋ ಆಟೋ ಆಟೋ ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ ನಾನ್ ಸೆನ್ಸ್